3+1 3 ಜನ. ಅದು ಅವರ ವೈಯಕ್ತಿಕ ಇದರಲ್ಲಿ ಆಗಿದೆ ಅಂತೇಳಿ ದರ್ಶನ ಇದು ಸಾರಿ ಧ್ರುವ ಸರ್ಜಾಗೆ ಯಾರು ಹತ್ರ ಆಗಬೇಕು ಅಂತೇಳಿ ಮ್ಯಾನೇಜರು ಮತ್ತು ಡ್ರೈವರು ಸೇರಿಕೊಂಡು ಇನ್ನೊಬ್ಬ ಜಿಮ್ ಟ್ರೈನರ್ ಏನೋ ಇದ್ದ, ಅವನನ್ನು ಬೇರೆ ಹುಡುಗರನ್ನ ಕರೆಸ್ಬಿಟ್ಟು ಅಸಾಲ್ಟ್ ಮಾಡಿಸಿದ್ದಾರೆ. ಅದು ಅರೆಸ್ಟ್ ಆಗಿದೆ.
ಇವತ್ತು NDPS reward announce ಮಾಡಿದ್ರು. ರಿವಾರ್ಡ್
ರಿವಾರ್ಡ ಜಾಸ್ತಿ ಇದೆ, ಅದಕ್ಕೆ ನಾನು ಬರ್ಕೊಳ್ಳಿಲ್ಲ, ಆಮೇಲೆ ಕೊಡ್ತೀನಿ. 3+1 3 ಜನ. ಅದು ಅವರ ವೈಯಕ್ತಿಕ ಇದರಲ್ಲಿ ಆಗಿದೆ ಅಂತೇಳಿ ದರ್ಶನ ಇದು ಸಾರಿ ಧ್ರುವ ಸರ್ಜಾಗೆ ಯಾರು ಹತ್ರ ಆಗಬೇಕು ಅಂತೇಳಿ ಮ್ಯಾನೇಜರು ಮತ್ತು ಡ್ರೈವರು ಸೇರಿಕೊಂಡು ಇನ್ನೊಬ್ಬ ಜಿಮ್ ಟ್ರೈನರ್ ಏನೋ ಇದ್ದ, ಅವನನ್ನು ಬೇರೆ ಹುಡುಗರನ್ನ ಕರೆಸ್ಬಿಟ್ಟು ಅಸಾಲ್ಟ್ ಮಾಡಿಸಿದ್ದಾರೆ. ಅದು ಅರೆಸ್ಟ್ ಆಗಿದೆ.
ಇವತ್ತು NDPS reward announce ಮಾಡಿದ್ರು.
ರಿವಾರ್ಡ ಜಾಸ್ತಿ ಇದೆ, ಅದಕ್ಕೆ ನಾನು ಬರ್ಕೊಳ್ಳಿಲ್ಲ, ಆಮೇಲೆ ಕೊಡ್ತೀನಿ. 3+1 3 ಜನ. ಅದು ಅವರ ವೈಯಕ್ತಿಕ ಇದರಲ್ಲಿ ಆಗಿದೆ ಅಂತೇಳಿ ದರ್ಶನ ಇದು ಸಾರಿ ಧ್ರುವ ಸರ್ಜಾಗೆ ಯಾರು ಹತ್ರ ಆಗಬೇಕು ಅಂತೇಳಿ ಮ್ಯಾನೇಜರು ಮತ್ತು ಡ್ರೈವರು ಸೇರಿಕೊಂಡು ಇನ್ನೊಬ್ಬ ಜಿಮ್ ಟ್ರೈನರ್ ಏನೋ ಇದ್ದ, ಅವನನ್ನು ಬೇರೆ ಹುಡುಗರನ್ನ ಕರೆಸ್ಬಿಟ್ಟು ಅಸಾಲ್ಟ್ ಮಾಡಿಸಿದ್ದಾರೆ. ಅದು ಅರೆಸ್ಟ್ ಆಗಿದೆ.
ಇವತ್ತು NDPS reward announce ಮಾಡಿದ್ರು.
ರಿವಾರ್ಡ ಜಾಸ್ತಿ ಇದೆ, ಅದಕ್ಕೆ ನಾನು ಬರ್ಕೊಳ್ಳಿಲ್ಲ, ಆಮೇಲೆ ಕೊಡ್ತೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.